ಹೇಳ್ಬೇಕನ್ನಿಸ್ತು. ಒಳ್ಳೇದಾಗಲಿ ಅಂತೇಳಿ ಎಲ್ಲರೂ wish ಮಾಡಿರಿ. ನನ್ನ ಯಜಮಾನ್ರಿಗೆ ಸರಿಯಾಗಿ ಗೊತ್ತಿಲ್ಲ, ಮೂರ್ನಾಲ್ಕು ತಿಂಗಳಿಂದ ಮಾಡಾಕತ್ತೀನಿ, ಈಗ ಒಂದು ಹಂತಕ್ಕೆ ಬಂದೈತಿ, ಇನ್ನೇನು ಲಾಸ್ಟ್ ಮೂಮೆಂಟಿಗೆ ಐತಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಚಾಲು ಮಾಡ್ಕೊಳಕತ್ತೀನಿ. ಕೆಲಸ ಎಲ್ಲ ಆಯಿತು, ಪೂಜೆ ಜಳಕ ಎಲ್ಲ ಆಯಿತು. ಮನು ಮಾಡಕತ್ತೇನೆ ರೀ, ತನು ಅಲ್ಲಿ ಜಳಕ ಮಾಡ್ಕೊಂಬಂದ, ನಮ್ಮದು ಎಲ್ಲ ಆಯಿತು. ಈಗ ನಾಷ್ಟ ಮಾಡಬೇಕು. ಎಲ್ಲಿ ಹೆಂಗೆ ಹಚ್ಕೊಂಡು ತೋರ್ಸು. ಏ ಹುಡುಕೊಂಬಂದು ನೋಡ್ರಿ ಹೆಂಗೆ ಹಚ್ಕೊಂಡು. ಹಾಂ, ನಾಷ್ಟ ಮಾಡ್ಬೇಕು ಈಗ. ನಾಷ್ಟಕ್ಕೆ ಏನು ಮಾಡ್ಬೇಕಂತ ನೀನು ರಾತ್ರಿ ಪ್ಲ್ಯಾನೇ ಮಾಡಿಲ್ಲ, ಐಡಿಯಾ ಏನಾರು ನೆನೆಯಾರು ಹಾಕ್ತಿದ್ದೆ, ಹಂಗೆ ಮಲ್ಕೊಂಬಿಟ್ಟೆ. ಈಗ ಯೋಚನೆ ಮಾಡೋದತ್ತೈತಿ, ಬೆಳಗ್ಗಿಂದನೂ ಯೋಚನೆ ಮಾಡತ್ತಿ, ಏನು ಮಾಡೋಣ ಗೊತ್ತಾಗವಲ್ದು.
ಮಮ್ಮಿ, ನಾನು ನಿನ್ನೆಲ್ಲ ಓಸಿನ ಅಂದಿದ್ದೆ.
ಓಪ ಅಂದಿದ್ದಿ ಪಪ್ಪ, ನೀನು ಹೇಳಿದ್ದೀನಿ ಅನ್ಸಂತೇಳಿ. ಹಾಲು ತರಲಿಲ್ಲ ಪಪ್ಪ, ಹಾಗಾಗಿ ಇಟ್ಟಿಲ್ಲ. ಇವತ್ತು ತೊಗೊಂಬರ್ತಾನ, ಇಡ್ತೀನಂತ ಆಯಿತಾ. ಈಗ ನಾಷ್ಟಕ್ಕೆ ನಿಂಗೇನು ಸೂಸ್ಲ ಬೇಕಾ? ಹಾಂ, ಮಂಡಕ್ಕಿ ಅದಾವ ರೀ, ಸೂಸ್ಲ ಮಾಡ್ತೇನೆ. ಸೂಸ್ಲ ಕೇಳೇನಾಗಲ್ಲೇ ಸೂಸ್ಲ ಮಾಡಿ ನಮ್ಮ ಮನೆಗೆ ಬೇರೆ ಏನಾದರೂ ಮಾಡ್ತೀನಿ. ಹಿಂಗೆ ಬೇಜಾರಾಗ್ಬಿಡ್ತೈತೆ ರೀ, ಬರೀ ಅದ ಉಪ್ಪಿಟ್ಟು ಅದ ಅವಲಕ್ಕಿ ಅಂದಾಗ ಮಕ್ಳಿಗೆ. ಅದ್ರಾಗ ಸ್ಕೂಲ್ ಹೋಗೋ ಬೇರೆ, ಮನ್ಯಾಗ ಇರ್ತಾರಲ್ಲ ಈಗ ಬೇರೆ ಏನಾದರೂ ಬೇಡ್ತಿರ್ತಾರೆ. ನಂಗೆ ನೀನು ಅಕ್ಕಿ ನೆನೆಸ್ಲೇ ನೆನೆಸಿ ಹಾಕಲಿಲ್ಲ, ಪಡ್ಡರ ದೋಸೆ ಮಾಡಕ್ಕೆ ಬರ್ತಿತ್ತು. ಇನ್ಸ್ಟಂಟ್ ಮಾಡೋಕೆ ಅಕ್ಕಿ ಹಿಟ್ಟು ಖಾಲಿ ಐತಿ, ಒಂದಿಷ್ಟು ಐತಿ, ಸಾಲೋದಿಲ್ಲ. ಹಾಗಾಗಿ ಇವತ್ತೊಂದು ದಿವಸ ಏನಾರು ಅಡ್ಜಸ್ಟ್ ಮಾಡಿ ನಾಳೆಗೆ ಏನಾದರೂ ನೆನೆಸಿಡ್ತೀನಿ. ತುಂಬ
ಇದಿಲ್ಲ,
ಹ್ಞೂ ಸರಿ.
ಇದು ಒಂದು ಹೋಗ್ಬೇಕು.
ಉಂಗುರು ಬೆಳ್ಳುಳ್ಳಿ ಹಚ್ಕೋತಾರಂತ ನೋಡ್ರಿ ತುಂಬ, ಯಾರಿಗೆ ಗೊತ್ತಿಲ್ಲ ಕೇಳ್ರಿ ಅಂತಂದು ಹೇಳ್ತಾನೆ. ಮುಗಿಸ್ ಮುಗಿಸ್ಕಂದ ಬಟ್ಟೆ ಒಗಿಬೇಕಂದ್ರೆ ಬಟ್ಟೆ ಹೊರಗಿಟ್ಟೇನೆ. ಈಗ ಇವರು ನಾಷ್ಟ, ಹಾಂ ಇವ್ರು ನಾಷ್ಟ ಅನ್ನಕತ್ತಾರೆ. ಇವ್ರು ನಾಷ್ಟ ಕೊಟ್ಟು ನಾನು ಬಟ್ಟೆ ಒಗೆದು ಬರ್ತೇನೆ. ಹೊರಗಿಟ್ಟೇನೆ ಅಲ್ಲೇ, ಇಲ್ಲ ಬಿಸಿಲು ಬಂದ್ಬಿಡ್ತೈತೆ, ಅಲ್ಲಿ ಒಗ್ಯೋಕ್ಕಾಗೋದಿಲ್ಲ. ಬರ್ರಿ ಇವತ್ತಿನ ಬ್ಲಾಗ್ ಒಳಗೆ ಏನೆಲ್ಲ ಆಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿ ನೋಡ್ಕೊಂಬರ್ರಿ. ನಿನ್ನೆ ಇದಿಷ್ಟು ಬಣ್ಣನ ತಿಕ್ಕಿ ದಬ್ಬಕ್ಕೆ ಮಕ್ಕೊಂಡೀನಿ, ಅಂದೆಲ್ಲ ಓಷ್ಟು ಮೇಲೆ ಅದಾವೆ, ಇಲ್ಲಾಂದ್ರೆ ಇರೋದೇ ಇಲ್ಲ ಅವು, ಹಿಂಗತೆ ಇಲ್ಲ ಅಲ್ಲೇ ಇರ್ತಾವೆ ಒಂದಿಷ್ಟು. ಈಗ ನೋಡ್ರಿ ಸ್ವಲ್ಪ ಇದ್ವಲ್ಲ ಮಂಡಕ್ಕಿ, ಅವ್ರಿಗೆ ಇಬ್ಬರಿಗೆ ಹಾಕೋ ಸೂಸ್ಲ. ನಾನು ಸ್ವಲ್ಪ ಅವಲಕ್ಕಿ ತೋರ್ಸ್ಕೊಂಡ್ರೆ ತೋರ್ಸಿ ಕಲಿಸ್ತೇನೆ. ಅವರು ಇದು ಮಾಡಿದ್ದಿಲ್ಲ ರೀ, ಮತ್ತು ಈಗ ಭಾಳ ದಿನ ಆಯ್ತು ಬಂದಾಗ ನಾವು ಮಾಡೇ ಇಲ್ಲ. ನಾವು ಊರಿಂದ ಬಂದು ಹನ್ನೆರಡು ಹದಿನೈದು ದಿವಸ ಆಯ್ತು. ನಂಗೆ ತನ್ನ ಸೂಸ್ಲಾನ ಮಾಡು ಮಮ್ಮಿ ಅಂತ ಅಲ್ಲಿ ಹುಳಿ ಮಾಡಿಟ್ಟಿದ್ದೀನಿ ಗ್ಯಾಸ್ ಮೇಲೆ. ಈಗ ಇವನ್ನ ಕ್ಲೀನಾಗಿ ತೊಳೆದು ತೋರ್ಸ್ ಅಂದರೆ ತೊಳೆದು ಕಲಿಸ್ಬೇಕ್ರಿ. ತೋರಿಸ್ತೀನಿ ನಿಮ್ಗೆ ನೀರು ಎಷ್ಟು ಹೊಲಸು ಇರ್ತಾವೆ ಮಂಡಕ್ಕಿ ಅಂತೇಳಿ. ನೀರು ಹೆಂಗೆ ಗೊತ್ತು ಕರ್ರಗ ಬಾ.
ತೋರ್ಸ್ಲಾ?
ಅವು ಒಂದೊಂದು ಅಂಗಡಿ ಎಷ್ಟು ಚಲೋ ಇರ್ತಾವೆ ರೀ, ಅವು ಇಷ್ಟು ಗಲೀಜು ಇರಲ್ಲ ಅವು. ಇವು ಅಷ್ಟು ಇವು ಇಲ್ಲ, ಭಾಳ ಮಣ್ಣು ಮಣ್ಣು ಥರ ಇದು ನೋಡ್ರಿ. ನೀರು ಹಾಕರ ಹೆಂಗಾಗ್ಯಾವ. ಹಾಗಾಗಿ ಒಂದು ತೊಳೆಯೋದು. ಅವು ಒಣ ಮಂಡಕ್ಕಿ ಹಚ್ಕೊಂಡು ತಿಂತೀವಲ್ಲ, ಅವು ಭಾಳ ಕಷ್ಟ ರೀ. ಇಷ್ಟು ತಗೊಂಡು ಹೊಲ್ಸಿರ್ತೈತೆ ನಾವು ಇವನ್ನ ತಿಂತೀವಿ ಹಂಗೆ ಹಚ್ಕೊಂಡು. ಈ ಥರ ತೊಳೆದು ತಿನ್ನೋದ್ರಿಂದ ಸ್ವಲ್ಪ ಸಪ್ಪೆ ಅನ್ನಿಸ್ತಾವೆ ಟೇಸ್ಟು. ಅದ್ರ ಹುಳಿ ಚೆಂದಾಗಿ ಉಪ್ಪು ಖಾರ ಹಾಕಿ ಚೆಂದಾಗಿ ಹುಳಿ ಮಾಡಿದ್ರೆ ರುಚಿ ಆಕ್ಕವು ಸೋಸ್ಲ.
ಕುಕ್ಕರ್ಗೆ ಹಾಕ್ಕೊಂಡು ತೊಳೆದು ಮತ್ತೇನು ಮಾಡೋಕ್ಕಲ್ಲ. ಅವ್ರು ದೊಡ್ಡ ಪುಟ್ಟಿ ಎಲ್ಲ ತಗೋಬೇಕು, ಮೇಲೆ ಇರ್ತಾವೆ. ಒಂದು ತಕತ್ಲೆ ಒಂದು ಮುಟ್ಟಿನಾಗ ಯಜಮಾನ್ರು ಹೆಂಗೆ ಸೇರ್ಸಿರ್ತಾರೆ, ಒಂದು ಮುಟ್ಟಿನ ದಬ್ಬ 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 ಎಲ್ಲ ಬೀಳ್ತಾವೆ. ಹಾಗಾಗಿ ಎಲ್ಲ ಏನಿರ್ತೈತೆ ಎಲ್ಲ ತೊಗೊಬಿಡ್ತೇನೆ. ಇದಕ್ಕಿದು ಸಾಲ್ತೈತೇನೋ ಆಯ್ತು ನೋಡ್ತೇನೆ.
ಸಾಲುತ್ತಾ?
ಸಾಲತ್ತ ಹುಳಿ ಏನೋ ಉಳ್ದಂಗೆ ಕಾಣಲ್ರಿ. ಅಂದ್ರೆ ಅದು ಉಪ್ಪು ಖಾರ ಸರಿಯಾಗತ್ತಂದ್ರೆ ಟೇಸ್ಟ್ ಆಕಾವು. ಭತ್ತ ಇರ್ತಾವೆ ಒಂದೊಂದು ಅಕ್ಕಿಲ್ಲಾಗಿರ್ತಾವೆ.
ಏನು?
ಇವು ಮಣಕ್ಕಿ ಭತ್ತ ಅಲ್ಲೇ ಬಜ್ಜಿ.
ಭತ್ತ ಕೊಡು.
ಹ್ಞೂ, ಅಲ್ಲೇ ಮನೆಗೆ ಬಂದೈತೆ ಅದ್ರೊಳಗೆ ಹೊರ.
ಒಂದ್ ಒಂದ್ ಸರಿಯಾಗಿ ಹುರ್ ಹುರ್ದಿರಲ್ಲ ಅಕ್ಕಿನ, ಅದಕ್ಕೆ ಅವು ಹಂಗೆ ಬರ್ತಿತ್ತು.
ಹ್ಞೂ ಹ್ಞೂ ಎಲ್ಲ ರೆಡಿ ಅದ ರೀ. ಇವತ್ತೊಂದು ದಿವ್ಸ ಖಾಲಿ ಕೊಡಾಣಿ ಮತ್ತು ತರಿಸ್ಬೇಕು. ಇವರು ಡಾಣಿ ಇದ್ರೆ ಉಪ್ಪಿಟ್ಟು ಅವಲಕ್ಕಿ ತರ್ಸೋ ಸಲ ಸ್ವಲ್ಪ ಸರಿಯಾಗಿ ನಾಷ್ಟ ಮಾಡ್ತಾರೆ. ಹೋಗಿ ಅಲ್ಲೇ ಕುಂದ್ರು.
ನಾವು ಹಾಕೊಡು.
ಹಿಂಗಿಲ್ಲ ಮೆಣ್ಸಿನ್ಕಾಯಿ ತೆಗೆದುಕೊಳ್ಳೆ ತಗೋತೀಯ?
ತಗೊಂಡು ಕೊಡು.
ಖಾರ ಇಲ್ಲ ಬಿಡಪ್ಪ ಅವು ಅಷ್ಟಕ್ಕೂ ಹಾಕಿದ್ರೆ ಖಾರ ಆಗಿಲ್ಲ. ಅವು ಸೌಳ್ಕಾಯಿ ಬರ್ತಾವಲ್ರಿ, ಹಂಗದಾವು, ರುಚಿನೇ ಇಲ್ಲ. ಒಂದು ಸ್ವಲ್ಪ ಮೆಣ್ಸಿನ್ಕಾಯಿ
ಹ್ಞೂ, ನಿನ್ನೇನು ಅವಲಕ್ಕಿ ಏನು ಹಾಕ ಹಾಕಿರಲ್ವ, ಒಂಚೂರು ಖಾಲಿ.
ಖಾರ ಇದ್ದಿದ್ದಿಲ್ಲ. ಈಗ ನೋಡ್ರಿ ನಾಷ್ಟ ಮಾಡಿದ್ವಿ, ಬಟ್ಟೆ ಹೋಗದ ಬಟ್ಟೆ ತೋರ್ಸಲ್ಲ. ಬಟ್ಟೆ ಹೋಗಿದ್ವಿ, ನಾಷ್ಟ ಮಾಡಿದ್ವಿ. ನಾಷ್ಟ ಬಾಂಡೆ ತಿಕ್ಕಾಗತ್ತೀನಿ. ತಿಕ್ಕಿ ಮಧ್ಯಾಹ್ನದ್ದು ಮಧ್ಯಾಹ್ನದ್ದು ಅಡುಗೆ ಇಟ್ಬಿಡ್ತೀವಿ.
ಹ್ಞೂ, ಯಪ್ಪ, ಕಾಲು ಸುಡಕು.
ಸಾಕು ಸಾಕು, ಬಿಸಿಲು ಭಾಳ ಐತೆ. ಹೋಗಿ ಒಳಗೆ ಓ ಸ್ನೇಹಿತರೆ, ಈಗ ನೋಡ್ರಿ ಮಧ್ಯಾಹ್ನ ಅಡುಗೆಗೆ ರೇಷನ್ ಅಕ್ಕಿ ಸೋನಾ ಮಸೂರಿ ಮಿಕ್ಸ್ ಮಾಡಿ ಪಾಲಕ್ ರೈಸ್ ಮಾಡಾಕತ್ತೀನಿ.
ಸಾಕ.
ನೆನೆಸಿಟ್ಟಿನಿ ಇಲ್ಲಿ. ಹಿಟ್ಟೆಲ್ಲ ಖಾಲಿಗೆ ಹಿಟ್ಟು ಹಾಕ್ಸ್ಕೊಂಬಂದ್ಮೇಲೆ ಚಪಾತಿ ರೊಟ್ಟಿ ಚಲೋ ಆಕ್ಕವು. ಈಗ ಟೊಮೆಟೊ ಹಣ್ಣು ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡೇನಿ ರೀ. ಇಲ್ಲಿ ಇಲ್ಲಿ ಬಾ, ಮುಂದೆ ಬನ್ನಿ ಕಂದ. ಇಲ್ಲಿ ಪಾಲಕ್ ಸೊಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊಬ್ಬರಿ ಹಾಕಿ ರುಬ್ಬಿಟ್ಟೀನಿ ರೀ ಮಸಾಲೆ. ಈಗ ಇಲ್ಲೇ ಇರಲಿ. ಫಸ್ಟ್ ಈಗೆಲ್ಲ ಈಗ ಸ್ಪೈಸಸ್ ಹಾಕ್ಕೊಂಡಿನಿ. ಸ್ಟಾರ್ ಹೂವು, ಪಲಾವ್ ಎಲೆ ಎಲ್ಲ. ಈಗ ಇಲ್ಲಿ ಬಿಡು, ಇಲ್ಲಿ ಬಿಡು. ಉಳ್ಳಾಗಡ್ಡಿ, ಟಮಾಟೆ ಹಣ್ಣನ್ನು ಲಾಸ್ಟಿಗೆ ಹಾಕ್ಬೇಕ್ರಿ, ಹೆಸರು ಕುದಿ ಬೀಳುತ್ತಲ್ಲ ಅವಾಗ ಹಾಕ್ಕೋಬೇಕು. ಅದಕ್ಕೆ ತೆಗ್ದೀನಿ ಅದನ್ನ ಸೈಡಿಗೆ. ಉಳ್ಳಾಗಡ್ಡೆ ಅಷ್ಟು ಹಾಕೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಇವ್ರು ಬಂದು ಚಾಪಿ ತೊಳೆದಿದ್ರು, ತೊಳೆದಿದ್ದೆಲ್ಲ ಎಷ್ಟು ದಿನ ಆಯ್ತು, ಚಾಪಿ ತೊಳೆದು ಹಾಕಿದ್ರು ಯಜಮಾನ್ರು. ಸ್ವಲ್ಪ ತರಕಾರಿ ಮನೆ ಬೇಕಾದ ಐಟಮ್ಸ್ ಎಲ್ಲ ತೊಗೊಂಬಂದಾರ, ಅದನ್ನೆಲ್ಲ ರೆಡಿ ಮಾಡಬೇಕು. ಇಲ್ಲಿ ಪಾಲಕ್ ಸೊಪ್ಪು ಕುದಿಸಿದ ನೀರು ಅದಾರ, ಬಿಸಿ ನೀರು, ಅದನ್ನು ಅಳತೆ ಮಾಡಿ ಹಾಕ್ತೀನಿ, ಅದಕ್ಕೆ ಬೇಗ ಆಗುತ್ತೆ ಅಡುಗೆ. ಈಗ ಇದಕ್ಕೆ ಉಪ್ಪು ಹಾಕ್ಕೊಂಡೇನಿ, ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೋತೀನಿ. ಇಷ್ಟು ಅರ್ಶಿನ ಪುಡಿ. ಇದಕ್ಕೆ ಬೇರೆ ಯಾವ ಮಸಾಲೆ ಏನು ಹಾಕೋದೇನು ಬ್ಯಾಡ್ರಿ, ಸ್ವಲ್ಪ ಇರಲಿ ಅಂತೇಳಿ. ಖಾರ ಹಸಿರು ಮೆಣಸಿನ್ಕಾಯಿ ಖಾರ ಇಲ್ಲರಿ, ಹಾಗಾಗಿ ಒಂಚೂರು ಖಾರ ಪುಡಿ ಹಾಕೋತೀವಿ ಸಾಕಿಷ್ಟು. ಇಲ್ಲಾಂದ್ರೆ ಬಿಡ್ಬೋದು, ಹಾಕ್ಬೇಕಂತ ಏನಿಲ್ಲ. ನಾ ಪ್ರತಿ ಸರಿ ಹಾಕ್ತಿದ್ದೆಲ್ಲ, ಇವತ್ತು ಹಾಕೊಂಡಿನಿ. ಈಗ ನಾವು ಇದಕ್ಕೆ ರುಬ್ಬಿರೋ ಅಂಥ ಈ ಮಸಾಲೆ ಹಾಕೋಣ ಅಂತ. ಪಾಲಕ್
ಹಿಂಗೈತೆ ಇದು.
ಹ್ಞೂ ಗ್ರೀನ್ ಸರಿ. ಸ್ವಲ್ಪ ನೀರು ಹಾಕಿ ಹಾಕೋಣ. ಕುತ್ಕೊಂಡ್ಬಿಡ ಅಂಟ್ಕೊಂಡೈತೆ ಅದೆಲ್ಲ.
ಕಾಣ್ತಿಲ್ಲ ಬರ್ರಿ ಬರ್ರಿ ಮನ್ವಿತ್.
ಮ ನೀವು ಬರೋಕೆ ಕಾಯಕತ್ತಿದ್ವಿ ನಾವು. ಬರ್ರಿ ಹಣ್ಣು ತಿನ್ನೋರಪ್ಪ, ನಾ ಮಾಡ್ಬಿಟ್ಟು ಹ್ಞೂ
ಸಾಕ.
ತೊಗೊಂಬರ್ಲಿ ಇನ್ನು ನಾಲ್ಕದ ಮೂರ್ದ ಇನ್ನ ಇವ್ ನಾಲ್ಕು ಇರಲಿ ತೊಗೊಂಬರ್ತೀನಿ ಅಂತ.
ಇನ್ನು ಎಷ್ಟು ಮ್ಯಾಂಗೋ ಅದಾವು?
ಸಂಜೆ ಒಂದೊಂದು ತಿನ್ನಂದ್ರೆ ಈಗ ಒಂದೊಂದು.
ಹ್ಞೂ.
ಇಲ್ಲ, ಹೋಗಿ ಹೋಗಿ ಬರತೈತಿ.
ಅಯ್ಯ, ಮತ್ತೆ ಈಗ ಮಾಡಿದ್ದ ಅಡಿಗೆ ಹೋಗಿ ಹೋಗಿ ಬರ್ತಾನ ಏನ?
ಹ್ಞೂ, ಅಲ್ಲ, ಈಗ ಮೊದ್ಲ ಜಳ ಜಳ ಇದ್ರಾಗ ಉರಿ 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 ತಿನ್ನೋದಲ್ಲ.
ಆ ತಡ ಎಲ್ಲ ಆರುತ್ತದೆ ಈಗ.
ಹ್ಞೂ,
ಪಾಲಕ್ ರೈಸ್ ಮಸ್ತ್ ಮಸ್ತ್. ಏ ಚಲ್ತು ಚಲ್ತು.
ನನಗೆ ಹೇಳ್ತಿದ್ದಲ್ಲ ನೀ ಚಳಿ ನಡೀತೈತೆ.
ಸ್ವಲ್ಪ ಸ್ವಲ್ಪ ನೀರು ಸ್ವಲ್ಪ ಒತ್ತಿಟ್ರಿ ನಾನು, ಮತ್ತು ಸ್ವಲ್ಪ ಗಂಡು ಗಂಡ ಆದ್ರೆ ಇಷ್ಟಪಡಲ್ಲ.
ಅನ್ನ ಸ್ವಲ್ಪ ಮೆತ್ತಗಾದ್ರೆ ನಾ ಚಲೋ ಊಟ ಮಾಡಾಕ.
ಹಾಗಾಗಿ ಸ್ವಲ್ಪ ಒಂಚೂರು ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಜಾಸ್ತಿ ಇಟ್ಕೊಂಡೇನಿ. ತಂಬಾಪಜ್ಜಿ
ಬಿಸಿಲು ರಣ ಅಂತ ಹೊರಗೆ ಬರ್ರಿ ಎಲ್ಲರೂ ಊಟ ಮಾಡೋದು.
ಸರಿ.
ಮೊಸರು ಚಟ್ನಿ ಇಲ್ಲ ಅದಕ್ಕೆ ರೈತ ಮೊಸರು ತೊಗೊಂಬ ಮೊಸರು ತೊಗೊಂಬ ತನ್ನ ಮನ್ವಿ ತನ್ಮ.
ಇಲ್ಲ ಇಲ್ಲ, ಮೊಸರು ಇಲ್ಲೇ ಐತೆ, ಕೊಡ್ತೀನಿ.
ಫ್ರೆಂಡ್ ನೋಡಿ ಫ್ರೆಂಡ್ಸ್, ಇದು ನಾವು ಮಟನ್ ಮಟನ್ ತಗೊಂಡು ಪೂಜೆ ಮಾಡುತ್ತೀವಿ. ಟಿವಿ.
ನೋ ನೋಡಿ ಫ್ರೆಂಡ್ಸ್, ಈಗ ಸಂಜೆ ಆಗೈತಿ. ಸ್ನ್ಯಾಕ್ಸಿಗೆ ಮಕ್ಸ್ ಮೇಲೆ ಮತ್ತು ಮ್ಯಾಂಗೋ ತಿನ್ನಕ್ ಕುಂತೀವಿ.
ತಿನ್ನಾಕತ್ತೀವಿ. ಇವ್ರಿಗೆ ಅವ್ರ ಪಪ್ಪ ನಿನ್ನೆ ನಿನ್ನೆ ಹೇಳಿದ್ರಿ, ಸ್ವಲ್ಪ ಜಾಸ್ತಿ ತೊಂಬ ಪಪ್ಪ ಅಂತೇಳಿ. ಹಂಗಾಗಿ ಇವತ್ತು ಅವರು ಜಾಸ್ತಿ ತೊಗೊಂಬಂದಾರ. ಒಂದು ಹಣ್ಣಾಗಿಲ್ಲ ಇದೇನು ನೋಡಲ್ಲಿ, ಕಲರ್ ಚೇಂಜ್ ಇರ್ಬೇಕಿಲ್ಲ ಇದು ಒಳಗೆ.
ಹ್ಞೂ ಮ್ಯಾಂಗೋ ಬೇಕು ನಂಗೆ, ಮ್ಯಾಂಗೋ.
ಹ್ಞೂ ಬಟ್ ಸಿಹಿ ಐತಿ, ತಿನ್ ನೋಡ್ಕಂತ.
ಕೊಡ.
ಹ್ಞೂ ಕೊಡ್ತೀನಿ. ಅಲ್ಲ, ರುಚಿ ಐತಿ ನೋಡೋಕೆ, ಕಾಯಿ ಇದ್ದಂಗೆ ಐತ್ರಿ, ಗಟ್ಟಿ ಐತಿ, ಚಲೋ ಹಣ್ಣಾಗೈತಿ, ಸ್ವೀಟ್ ಐತಿ ಭಾಳ.
ಹಂಗಿರ್ತಾವ ಒಂದೊಂದು ಹಣ್ಣು.
ಹೌದನು?
ಒಂದೊಂದು ಹಣ್ಣಿಗೆ ಕೆಮಿಕಲ್ ಇಂಜೆಕ್ಷನ್ ಹಾಕಿರ್ತಾರ, ಅದಕ್ಕೆ ಹಂಗೆ ಆಗಿತ್ತವು.
ಹ್ಞೂ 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 ಕೇಳ್ರಿ, ನಮ್ಮ ಮನುಗೆಲ್ಲ ಗೊತ್ತೈತಿ, ಹೇಳ್ತಾನೆ.
ನಿಜ ಅಲ್ಲ.
ಹೌದನು ಕಂದ?
ಹ್ಞೂ
ಹ್ಞೂ, ಗುಡ್ ಬಾಯ್, ಜಾಣ ಮಗನು.
ನೀನ ಹೇಳಿದೆಲ್ಲ ಒಟ್ಟು.
ಹಿಡಿಮ. ಹ್ಞೂ ಸರಿ, ನಿಂಗೆ ಹಿಂಗೆ ಕಟ್ ಮಾಡಲೇನ ಇದು ಸಿಪ್ಪೆ ತೆಗೆದು ಕೊಳ್ಳ?
ಸಿಪ್ಪೆ ಕೊಡು, ತೆಗೆದು ತೆಗೆದು ಕೊಡು.
ಹಿಂಗೆ ಒಟ್ಟಿಗೆ ಕೊಡ, ತೆಗೆದುಕೊಳ್ಳ. ಹ್ಞೂ ತೋಬ. ಚಲೋ ಐತಲ್ಲ ತನು?
ಆಯ್ತು, ರೊಟ್ಟಿ ಬಾಳ. ಸರಿ.
ಪೂರ್ತಿ ಹಿಡಿದು ತಡ್ಕೊ, ಹತ್ರ ಹೋಗು, ರೆಸಿಪಿಗಿದೆ. ಸ್ನೇಹಿತರೆ, ಈಗ ನೋಡ್ರಿ ಪಲ್ಯ ರೆಡಿ ಆಗೈತಿ. ಕೆಳಗೆ ಇಳಿಸೀನಿ, ನೀವು ನೋಡ್ತಿರ್ಬೋದು ಪಲ್ಯ ಎಷ್ಟು ಸೂಪರಾಗಿ ಬಂದೈತೆ ಅಂತೇಳಿ. ಉದುರು ಬೇಳೆ ಪಲ್ಯ ನೋಡಿರಿ, ಇಚ್ಚಕ್ ತೆಗಿ ಇಚ್ಚಕ್ ಸರ್ ಅಂದ್ರೆ ಕಾಣಿಸುತ್ತೆ ನಿಮ್ಗೆ ನೋಡಿರಿ. ಸೂಪರಾಗಿ ಬಂದೈತಿ. ಉದುರುದ್ರು ಉದುರು ಉದುರು ಪಲ್ಯ, ಉದುರು ಬೇಳೆ ಪಲ್ಯ, ಅದಕ್ಕೇನೆ ಸಕ್ಕತ್ತಾಗಿ ಬಂದೈತಿ. ಕಲರ್ ಆಯಿತು, ಟೇಸ್ಟ್ ಆಯಿತು, ಹಾಗೆ ಬಂದೈತಿ, ಸೂಪರ್ ಬಂದೈತಿ. ನೋಡಿದ್ರಲ್ಲ, ಉದುರು ಬೇಳೆ ಪಲ್ಯ ಉತ್ತರ ಕರ್ನಾಟಕದ ಮೋಸ್ಟ್ ಫೇ ಫೇವ್ರೆಟ್ ಇದು ಅಡುಗೆ. ಬಿಸಿ ಬಿಸಿ ರೊಟ್ಟಿ, ಉದುರುಬೇಳೆ ಪಲ್ಯ. ಈಗ ನೋಡ್ರಿ, ನಾನು ಪ್ಲೇಟ್ ಹಚ್ತೀನಿ ಊಟಕ್ಕೆ. ಬಿಸಿ ಬಿಸಿ ರೊಟ್ಟಿ ಪಲ್ಯ ಇಲ್ಲಿ ಇಟ್ಕೊಂಡು ಅಂದರೆ ನಿಮಗೆ ಕಾಣಿಸ್ತೈತಿ ಕ್ಲಿಯರಾಗಿ.
ಮಮ್ಮಿ ಆಟ
ನೋಡಿರಿ, ಇದ್ರ ಜೊತೆಗೆ ಮೊಸರು, ಸ್ವಲ್ಪ ಶೇಂಗಾ ಚಟ್ನಿ ಆಗ್ಬಿಟ್ರೆ ಮಸ್ತ್ ಊಟ, ಭರ್ಜರಿ ಊಟ. ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ಸ್ನೇಹಿತರೆ. ಸ್ನೇಹಿತರೆ, ಈಗ ನೋಡ್ರಿ, ಇದು ದಿನ ದಿನ ಲಾಗ್ ಮಾಡಲ್ಲ ಅಂದ್ರೆ ಒಂದೇ ದಿನದ ಲಾಗ್ ಅಲ್ಲ ಇದು. ಎರಡು ಒಂದು ದಿನದ್ದು, ಎರಡು ದಿನದ್ದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿರ್ತೀನಿ. ರೆಗ್ಯುಲರಾಗಿ ವಿಡಿಯೋ ಮಾಡೋಕೆ ಆಗೋವಲ್ದು. ನಿನ್ನೆ ಮಾಡಿದ್ನಲ್ಲ, ಅದು ಫುಲ್ ಸ್ಯಾಟರ್ಡೆ ಫುಲ್ ರುಟೀನ್ ಅದು. ಹಾಗಾಗಿ ಇವು ಸ್ವಲ್ಪ ಸ್ವಲ್ಪ ಒಂದೊಂದು ದಿವಸ ಮಾಡಿರ್ತೀನಲ್ಲ, ಆ ವಿಡಿಯೋ ಎಲ್ಲ ಮಾಡಿರೋದು ಅದನ್ನು ಸೇರಿಸಿ ಅಷ್ಟೇ ರೀ. ಮತ್ತು ಇದು ಇನ್ನೊಂದು ದಿನ ಬೆಳಿಗ್ಗೆ ಇದು ಇವತ್ತು ಲಾಗ್ ಚಾಲೂ ಮಾಡ್ಕೊಂಡೀನಿ. ಅದಕ್ಕೂ ಮುಂಚೆ ಒಂದು ವಿಷಯ ಹೇಳೋದಿತ್ತು, ಹಾಗಾಗಿ ಈ ವಿಡಿಯೋದಾಗ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಮತ್ತು ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ಯಾಕೆ ಯಾಕೆ ರೆಗ್ಯುಲರಾಗಿ ವಿಡಿಯೋ ಮಾಡೋಕ್ಕಾಗತ್ತಿಲ್ಲ ಅಂದ್ರೆ, ಮೇನಾಗಿ ನನಗೆ ನಾನು ಬ್ಯುಸಿ ಇರಾಕತ್ತೀನಿ ರೀ ಈಗ ಮನೆಯೊಳಗೆ. ಮ ಇಷ್ಟು ದಿವಸ ಒಂದು ಲೆಕ್ಕ ಇತ್ತು, ಇನ್ನು ಬೇರೆ ಏನೋ ಒಂದು ಹೊಸದು ಒಂದು ಒಂದು ಒಳ್ಳೆಯ ಉದ್ದೇಶದಿಂದ ಒಂದು ಹೊಸ ಯೋಜನೆಗೆ ಕೈ ಹಾಕೀನಿ. ಅಂದ್ರೆ ಒಂದು ಒಂದು ಹೊಸ ಏನಂತ ಹೇಳ್ಬೋದು, ಏನೋ ಒಂದು ಹೊಸದು ಮಾಡಾಕತ್ತೀವಿ ರೀ, ಅದನ್ನು ಹೇಳ್ಕೊತೀನಿ. ಅದಕ್ಕೆ ಅದು ಸಕ್ಸಸ್ ಆದಮೇಲೆ ಅಂದ್ರೆ ಪ್ರೊಸೆಸಿಂಗ್ ಒಳಗೆ ಐತ್ರಿ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಕಂಪ್ಲೀಟ್ ಆದಮೇಲೆ ನಿಮ್ಮ ಜೊತೆಗೆ ಪಕ್ಕ ಶೇರ್ ಮಾಡ್ಕೋತೀನಿ, ನಿಮಗೂ ಹೆಲ್ಪ್ ಆಕೈತಿ. ಆ ಕೆಲ್ಸದ ಮೇಲೆ ನಾನು ಬ್ಯುಸಿ ಇರ್ತೀನಿ, ಮೊಬೈಲ್ನಾಗ ಇರ್ತೀನಿ ಖರೆ. ಆದ್ರೆ ಲಾಗ್ಸ್ ಮಾಡೋದು, ಈ ಮನೆ ಕೆಲಸ ಮಾಡ್ಕೊಳ್ಳೋದು, ಮತ್ತು ಇವರು ಇಬ್ಬರನ್ನ ಸಂಭಾಳ್ಸ್ಕೊಳ್ಳೋದು, ಇದೇ ಕೆಲಸ. ಅದ್ರ ಜೊತೆಗೆ ಅದೊಂದು ಮಾಡಾಕತ್ತೀನಲ್ಲ, ಅಲ್ಲ ಬೇರೆ ವಿಷಯವಾಗಿ ಆ ಕಡೆ ನಂದು ಗಮನ ಜಾಸ್ತಿ ಅಲ್ಲೈತಿ, ಟೈಮ್ ಅಲ್ಲಿ ಸ್ಪೆಂಡ್ ಮಾಡಾಕತ್ತೀನಿ. ಹಾಗಾಗಿ ಕಂಟಿನ್ಯೂ ಆಗಿ ಲಾಗ್ ಮಾಡೋಕ್ಕಾಗಲ್ದು. ಏನೇ ಎತ್ತ ಅಂತ ಶೇರ್ ಮಾಡ್ಕೊತೀನಿ ರೀ. ಇನ್ನೇನು ಭಾಳ ದಿನ ಅಲ್ಲ, ಇನ್ನೂ ಸ್ವಲ್ಪ ದಿನದಾಗ ಶೇರ್ ಮಾಡ್ಕೊತೀನಿ. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ವಿಷಯ ಹೇಳ್ತಿರೋದು ಯಾಕಂದ್ರೆ ಈ ವಿಷಯನ ಬ್ಲೆಸ್ಸಿಂಗ್ಸ್ ಮಾಡಿರಿ, ನಾನು ಅಂದ್ಕೊಂಡಿದ್ದ ಕೆಲಸ ಆಗಲಿ ಅಂತೇಳಿ. ಒಟ್ಟಿನಲ್ಲಿ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ. ಆದ್ರೆ ಆದ್ರೆ ಮಾತ್ರ ಭಾಳ ಖುಷಿ ಆತ. ಅದರಿಂದ ನಿಮಗೂ ನಾನು ಅದರಿಂದ ನಿಮ್ಗೂ ಒಂದಿಷ್ಟು ಮಂದಿಗೆ ಹೆಲ್ಪ್ ಮಾಡ್ಬೋದು ಅನ್ನೋ ಯೋಚನೆ ಇಂದ ನಾನು ಅದೀನಿ. ಅದರಿಂದ ನಿಮಗೂ ಹೆಲ್ಪ್ ಆಕೈತೆ ಅಂತೇಳಿ ಇದೈತೆ. ಆದ್ರೆ ಅದು ನಂದು ಆಗ್ಬೇಕು, ಸಕ್ಸಸ್ ಆದರೆ ಹೇಳ್ತೀನಿ.
ಮಮ್ಮಿ
ಎಲ್ಲರೂ ಬ್ಲೆಸ್ಸಿಂಗ್ಸ್ ಮಾಡಿರಿ, ನೀವು ಅಂದ್ಕೊಂಡ್ ಕೆಲಸ ಆಗಲಿ ಅಂತೇಳಿ. ವಿಶೇಷ ಸ್ನೇಹಿತರೆ, ಖುಷಿ ಅಂತ ಐತಿ, ನೋಡಬೇಕು.
ಮಮ್ಮಿ ಪಪ್ಪ ಬಂದ.
ಯಾಕಂದ್ರೆ ನಾವು ಸುಮಾರು ವಿಷಯಗಳು ನೈಂಟಿ ಪರ್ಸೆಂಟ್ ಆಗಿರ್ತೈತಿ, ಇನ್ನು ಟೆನ್ ಪರ್ಸೆಂಟ್ ಒಳಗೆ ಕೈ ಕೊಟ್ಬಿಡ್ತಾವು, ಫೇಲ್ ಆಗ್ಬಿಡ್ತೈತೆ ಅದು. ಆದ್ರೆ ಈ ಸರಿ ನೋಡೋಣ ಏನಾಗುತ್ತೆ ಅಂತೇಳಿ. ಅಷ್ಟೇ ಸ್ನೇಹಿತರೆ, ಮತ್ತೇನೇ ಇಲ್ಲ. ಖುಷಿ ಒಂಥರ ಖುಷಿ ವಿಷಯನ, ಯಾಕಂದ್ರೆ ಒಂದು ಸ್ವಲ್ಪ ಆಗೈತಿ, ಇನ್ನು ಸ್ವಲ್ಪ ಆಗ್ಬೇಕಷ್ಟ. ನೋಡೋಣ ಏನಾಗುತ್ತೆ ಅಂತ.
ಮಮ್ಮಿ ಪಪ್ಪ ಬಂದ.
ಪಾಪ ಬಂದಾನ. ಹ್ಞೂ ಹಾಗೆ ನಿಜ ಹೇಳ್ಬೇಕಂದ್ರೆ ನಿಮ್ಗೆ ಅಷ್ಟೇ ಅಲ್ಲ, ನಿಮ್ಮಿಂದ ಸೀಕ್ರೆಟ್ ಮಾಡಿರೋದು ಅಷ್ಟೇ ಅಲ್ಲ, ಈ ವಿಷಯ ನಾ ಏನು ಮಾಡಕ್ಕೆ ಹೊರಟೀನಿ ಅನ್ನೋದು ಯಜಮಾನ್ರಿಗೆ ಸದ್ಯ ಗೊತ್ತಿಲ್ಲ. ಅವ್ರಿಗೂ ಎಲ್ಲ ಮುಗಿದ್ಮೇಲೆ ಹೇಳಿದ್ರೆ ಆಯ್ತು ಅಂತೇಳಿ ಅವ್ರಿಗೇನು ಹೇಳಕ್ಕೆ ಹೋಗಿಲ್ಲ ರೀ. ಅಷ್ಟ ಪಾಪ ಕೇಳಿದರು, ಇರ್ಲಿ ಬಿಡು ಮುಗಿದ್ಮೇಲೆ ಹೇಳ್ತೀನಿ ಅಂತಂದೆ. ಕೆಲವೊಂದು ವಿಷಯ ಹಂಗೆ ರೀ, ಈ ಥರ ಹೇಳ್ದೆ ಮಾಡೋದು ಬೇಷ್ ಅಂತ ಅನಿಸ್ತೈತಿ. ಆದ್ರೆ ಕಡಿಮೆ ಇವ್ರು ಇವರಿಂದ ಮುಚ್ಚಿಟ್ಟು ಏನೋ ಒಂದು ಕೆಲಸ ಮಾಡೋದು ಭಾಳ ಭಾಳ ಕಡಿಮೆ. ನಾನು ನನ್ನ ಬಾಯಿಗೆ ಏನೊಂದು ನಿಲ್ಲಲ್ಲ, ಪಟ ಪಟ ಎಲ್ಲದು ಒದ್ರು ಬಿಡ್ತೀನಿ, ಏನು ಮನ್ಸನ್ನ ಇಟ್ಕೊಳ್ಳೋದಿಲ್ಲ. ಆದ್ರೆ ಇದೊಂದು ವಿಷಯನ ನಾನು ಅಷ್ಟು ಎಷ್ಟು ಕಂಟ್ರೋಲ್ ಮಾಡೀನ ನಂಗೆ ಗೊತ್ತು. ಅದನ್ನ ಹೇಳ್ದೆ ನಾ ಅವ್ರಿಗೆ ಆ ಥರ ಕ ಒಟ್ಟಿನಲ್ಲಿ ಸೀಕ್ರೆಟ್ ಮೇಂಟೈನ್ ಮಾಡೀನಿ ಅವರಿಂದಾನು. ಇನ್ನು ಮನ್ಯಾಗಿರೋದು ಮಕ್ಕಳು, ಅವ್ರಿಗೇನು ಅಷ್ಟು ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇರೋದಿಲ್ಲ, ಅವ್ರಿಗೆ ಗೊತ್ತಾಗಲ್ಲ ಬಿಡ್ರಿ. ಮನ್ಯಾಗ ಇರ್ತಾರೆ ಖರೆ, ನಾನು ಏನು ಮಾಡಿದ್ರು ಅವ್ರಿಗೆ ನೋಡ್ತಿರ್ತಾರೆ, ಆದ್ರೆ ಅಷ್ಟು ಇದು ಇರ ಇದ ಅಂತ ಗೊತ್ತಾಗಲ್ಲಲ್ಲ, ಅವ್ರು ಸಣ್ಣವ್ರು ಅದಾರ. ಹಾಗಾಗಿ ಅವರಿಂದನೂ ಸೀಕ್ರೆಟ್ ಮೇಂಟೈನ್ ಮಾಡೀನಿ. ಹಂಗೆ ಮುಗಿಲ್ರಿ ಎಲ್ಲ ಅಷ್ಟೇ ರೀ. ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ, ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು. ಹತ್ತತ್ರ ಒಂದು ಮೂರು ನಾಲ್ಕು ತಿಂಗಳಿಂದ ಮಾಡಾಕತ್ತೀನಿ, ಈಗ ಒಂದು ಹಂತಕ್ಕೆ ಬಂದೈತಿ, ಇನ್ನೇನು ಲಾಸ್ಟ್ ಮೂಮೆಂಟಿಗೆ ಐತಿ, ನೋಡೋಣ ಏನಾಗುತ್ತೆ ಅಂತೇಳಿ. ಅದಕ್ಕೆ ಹೇಳ್ಬೇಕು ಅನ್ನಿಸ್ತು, ಒಳ್ಳೇದಾಗಲಿ ಅಂತೇಳಿ ಎಲ್ಲರೂ wish ಮಾಡಿರಿ, ನೋಡೋಣ ಏನಾಕೈತೆ ಅಂತೇಳಿ. ಹಾಂ, ಪರಿಶ್ರಮ ಅಂತ ನಂದು ಫಲ ಕೊಡೋದು ಬಿಡೋದು ದೇವ್ರಿಗೆ ಬಿಟ್ಟಿದ್ದು. ಹಾಗಾಗಿ ಈ ಲಾಗ್ನ ಮುಗಿಸ್ಬಾ,
ಟಾಟಾ ಬಾಬಾ, ಟಾಟಾ ಬಾಬಾ, ಒಂದು ನಮಸ್ಕಾರ.
ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಇದೇ ಲಾಗ್ನ ನಾ ಕಂಟಿನ್ಯೂ ಆಗುತ್ತೆ ಅಂತೇಳಿ ಹೇಳಕ್ಕೆ ಬರಲ್ಲ, ನೋಡೋಣ ಅದು ಯಾವಾಗ ನನಗೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೋ ಆ ಕೆಲಸ, ಆವಾಗ ಇದನ್ನ ಮುಂದಿನ ಭಾಗ ಶೇರ್ ಮಾಡ್ಕೊತೀನಿ. ಈಗ ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಅಲ್ಲಿವರೆಗೂ thanks for watching. ನಮಸ್ಕಾರ.